ಹಾಯ್, ಮತ್ತೊಮ್ಮೆ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಲೀವ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸಿಂಪಲಾಗಿದೆ, ಆದರೆ ಚೆನ್ನಾಗಿದೆ, ಸೂಪರಾಗಿದೆ ಡಿಸೈನು. ನೋಡ್ಬೋದು, ನಾನು ಇಲ್ಲಿ 2 2.5 ತಗೊಂಡು ಒಂದು ರೌಂಡ್ ಶೇಪನ್ನು ಹಾಕೋತಾ ಇದ್ದೀನಿ. ಈಗ ಅದನ್ನು ಈ ರೀತಿಯಾಗಿ ರೌಂಡಾಗಿ ಶೇಪ್ ಬರೋ ಥರ ಕಟ್ಟನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡೆ. ಇದು ಈಗ ಅಸ್ತ್ರವನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಈಗ ಔಟ್ಲೈನನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಇಲ್ಲಿ ರೌಂಡಾಗಿ ಸ್ಟಿಚ್ಚನ್ನು ಹಾಕೊಂಡೆ. ಅದು ಯಾವ ರೀತಿ ಇದೆ ಆ ರೀತಿ ಸ್ಟಿಚಿಂಗನ್ನು ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಇಲ್ಲಿ ಕಟ್ಟನ್ನು ಹಚ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಕಟ್ಟನ್ನು ಹಚ್ಕೊಂಡೆ. ಆದರೆ ಇಲ್ಲಿ ನಾನು ಫೋಲ್ಡಿಂಗ್ ಮಾಡ್ಕೋಬೇಕಂದ್ರೆ ಅದು ಸರಿಯಾಗಿ ಫೋಲ್ಡಿಂಗನ್ನು ಆಗ್ತಾಯಿಲ್ಲ. ಹಾಗಾಗಿ ಇಲ್ಲಿ ಮತ್ತೆ ರಿಟರ್ನ್ ಅಸ್ತ್ರ ಮೇಲೆ ಒಂದು ಸ್ಟಿಚ್ಚನ್ನು ನಿಧಾನವಾಗಿ ಬಟ್ಟೆನ ಎರಡು ಕಡೆ ಎಳೀತಾ ನಿಧಾನವಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಯಾವ ರೀತಿ ಅಂಥೇಳಿ. ನೋಡಿ, ಈ ರೀತಿಯಲ್ಲಿ ನಿಧಾನವಾಗಿ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಯಾರ್ಯಾರಿಗೆಲ್ಲ ಡಿಸೈನ್ ಇಷ್ಟ ಆಗಿದೆ ಅವರು ದಯವಿಟ್ಟು ಲೈಕ್ ಹಾಕೋದನ್ನು ಮರಿಬೇಡಿ. ಹಾಗೆ ಡಿಸೈನ್ ಹೇಗೆ ಬಂದಿದೆ ಅಂತೇಳಿ ಕೊನೆಯಲ್ಲಿ ಕಮೆಂಟನ್ನು ಮಾಡಿ. ನೋಡಿ, ಇವಾಗ ಔಟ್ಲೈನಿಗೆ ನಾನು ಸಾರಿ ಅಸ್ತ್ರಕ್ಕೆ ಸ್ಟಿಚ್ಚನ್ನು ಹಾಕ್ಕೊಂಡೆ. ಈಗ ಫೋಲ್ಡಿಂಗ್ ಮಾಡಿಕೊಂಡು ಇಲ್ಲಿ ಸ್ಟಿಚ್ಚನ್ನು ಯಾವ ರೀತಿ ಶೇಪನ್ನು ಇದೆ ಆ ಆಕಾರದಲ್ಲಿ ನಾವು ಸ್ಟಿಚ್ಚನ್ನು ಈ ರೀತಿಯಾಗಿ ಹಾಕೋಬೇಕಾಗುತ್ತೆ. ನೋಡಿ, ನಿಧಾನವಾಗಿ ಹಾಕೋಬೇಕಾಗುತ್ತೆ. ನೋಡಿ, ಈಗ ನಾನು ಇದರದ್ದು ಔಟ್ಲೈನ್ ಸ್ಟಿಚಿಂಗನ್ನು ಹಾಕ್ಕೊಂಡೆ. ಈಗ ಇದಕ್ಕೆ ನಾನು ಲೇಸನ್ನು ಸಾರಿ ಇದು ಏನು ನಾವು ಕಾಟ್ ಪದರ ಸಾರಿ ಇದೆ ಅಲ್ವ, ಅದರದ್ದು ನಾನು ಬಾರ್ಡ್ರನ್ನು ಕಡಿತಾ ಇದ್ದೀನಿ. ಬಾರ್ಡ್ರನ್ನು ಈಗ ಡಬಲ್ ಫೋಲ್ಡಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚನ್ನು ಹಾಕೋತಾ ಇದ್ದೀನಿ. ಇದನ್ನು ನಾವು ತಿರುಗಿಸ್ಕೊಂಡು ಇದೇ ನಾವು ನೆರಿಗೆ ಥರ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾನು ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡೆ. ಈಗ ಇದನ್ನು ಫೋಲ್ಡಿಂಗನ್ನು ಮಾಡ್ತೀನಿ.
ನೋಡಿ, ಈ ರೀತಿಯಾಗಿ ದೊಡ್ಡ ಸೂಜಿನ ತಗೊಳ್ಕೊಂಡಿನಿ. ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಇದನ್ನು ಫೋಲ್ಡ್ ಆಯಿತು. ಈಗ ಇವಾಗ ಇದನ್ನು ನೆರಿಗೆ ಥರ ಒಂದು ಸಣ್ಣ ಸಣ್ಣದಾಗಿ ನೆರಿಗೆನ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೋಡಿ, ನಾನು ಮಾಡ್ತಾಯಿದ್ದೀನಲ್ವ, ಈ ರೀತಿಯಾಗಿ. ಇದು ಎಷ್ಟು ದಡೆ ಬಾರ್ಡ್ರ್ ಇದೆ ಅಲ್ವ, ಅಷ್ಟು ಈ ರೀತಿಯಾಗಿ ನೆರಿಗೆಗಳನ್ನು ಮಾಡ್ತಾಯಿದ್ದೀನಿ. ನೋಡಿ, ಹಾಗೆ ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾಯಿದ್ದೀರ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕಿಂದ ನಮಗೆ ಸಪೋರ್ಟ್ ಇರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ರೀತಿಯಾಗಿ ನೆರಿಗೆಯನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ನೆರಿಗೆಯನ್ನು ಮಾಡ್ಕೊಂಡ್ಬಂದೆ ಕೊನೆ. ಈ ರೀತಿ ಒಂದು ಸ್ವಲ್ಪ ಕ್ರಾಸ್ ಬಟ್ಟೆ ಇತ್ತು, ಅದನ್ನು ನಾನು ಕಟ್ಟನ್ನು ಮಾಡಿಕೊಂಡೆ. ಇದೊಂದು ಸ್ವಲ್ಪ ರೌಂಡ್ ರೌಂಡ್ ಆಗ್ತಾಯಿತ್ತು, ಸ್ಟ್ರೇಟಾಗಿ ಕೂಡ್ತಾಯಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಐರನ್ನ ಮಾಡಿಕೊಂಡೆ. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ಐರನ್ನ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಬಂದು ಇದಕ್ಕೆ ನಾನು ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಮತ್ತೊಂದು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎರಡೂ ಬದಿಯಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡೆ ಲೇಸಿಗೆ. ಈಗ ಇಲ್ಲಿ ನಾನು ಬ್ಲೌಸಿಗೆ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಲೇಸ್ ಅಟ್ಯಾಚ್ ಮಾಡೋಕ್ಕೆ ಒಂದು ಮಾರ್ಕನ್ನು ಮಾಡಿಕೊಂಡೆ. ಸಾರಿ, ಇದು ಬಾರ್ಡ್ರ್ ಏನು ನಾವು ನೆರಿಗೆ ಥರ ಮಾಡಿದ್ವಲ್ಲ, ಅದನ್ನು ಅಟ್ಯಾಚ್ ಮಾಡೋಕ್ಕೆ ಈ ಥರ ಮಾರ್ಕನ್ನು ಮಾಡಿಕೊಂಡೆ. ನೋಡಿ, ಈ ಥರನ ಇವಾಗ ನಾನು ಇದನ್ನು ಅಂಟಿಸ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಇದನ್ನು ಅಂಟಿಸಿದೆ. ಈಗ ನೆಕ್ಸ್ಟ್ ಬಂದು ಈ ಬದಿಯಲ್ಲಿ ಅಂಟಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ನಿಧಾನವಾಗಿ ಈ ರೀತಿಯಾಗಿ ನಿಧಾನವಾಗಿ ಹಚ್ಕೋಬೇಕಾಗುತ್ತೆ. ಯಾಕಂದರೆ ಇದು ರೌಂಡ್ ಶೇಪ್ ಬರುತ್ತೆ. ಹಾಗಾಗಿ ಸ್ವಲ್ಪ ಬ್ಲೌಸನ್ನು ಆ ಕಡೆ ಈ ಕಡೆ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಬಟ್ಟೆನ ಏನು ಮಾರ್ಜಿನ್ ಎಕ್ಸ್ಟ್ರಾ ಇದೆ ಅಲ್ವಾ, ಇನ್ನು ನಾವು ಡಿಸೈನ್ ಏನು ತೊಗೊಂಡಿದ್ದೀವಲ್ವ ಅದರದ್ದು ಎಕ್ಸ್ಟ್ರಾ ಪೀಸನ್ನು ನಾನು ಇಲ್ಲಿ ಕಟ್ ಮಾಡಿಕೊಂಡೆ. ಈಗ ಇಲ್ಲಿ ನಾನು ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ದಪ್ಪ ಲೇಸನ್ನು ಅಟ್ಯಾಚ್ ಮಾಡಿದರೆ ಈ ಡಿಸೈನಿಗೆ ದಪ್ಪಿರೋ ಲೇಸನ್ನು ಅಟ್ಯಾಚ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನಾವು ಸಣ್ಣದ ಲೇಸನ್ನು ಅಟ್ಯಾಚ್ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ. ನಾನಿಲ್ಲಿ ಸಣ್ಣ ಲೇಸನ್ನು ಅಟ್ಯಾಚ್ ಮಾಡಿದೆ, ಚೆನ್ನಾಗಿ ಕಾಣಲಿಲ್ಲ. ಹಾಗಾಗಿ ಮತ್ತೆ ದಪ್ಪ ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಲೇಸನ್ನು ಅಟ್ಯಾಚ್ ಮಾಡ್ಕೋತಾ ಹೋಗಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಲೇಸನ್ನು ಅಟ್ಯಾಚ್ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಬಂದು ಇನ್ನೊಂದು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ನಿಧಾನವಾಗಿ ರೌಂಡ್ ಶೇಪ್ ಬರುತ್ತಲ್ವ, ಹಾಗಾಗಿ ನಿಧಾನವಾಗಿ ಹಾಕೋಬೇಕಾಗುತ್ತೆ. ಆ ಕಡೆ ಈ ಕಡೆ ಆಗೋ ಚಾನ್ಸ್ ಇರುತ್ತೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಬಂತು. ಈಗ ನಾನು ಇದಕ್ಕೆ ಒಂದು ಬೀಡ್ಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಬರುತ್ತೆ ನೋಡಿ, ನಾನಿಲ್ಲಿ ಬೀಡ್ಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಮುತ್ತುಗಳನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ನೋಡಿ ಈ ರೀತಿಯಾಗಿ ಮುತ್ತುಗಳನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಲಾಸ್ಟಿಗೆ ಕೊನೆಯಲ್ಲಿ ಫ್ಲವರ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ನಮ್ಮಲ್ಲಿ ಮುಂಚೆ ಇದ್ದು ಈಗಿಲ್ಲ, ಖಾಲಿಯಾಗಿವೆ. ಆದರೆ ಈ ಡಿಸೈನ್ ಬೇಕು ಅಂಥೇಳಿ ಕಸ್ಟಮರ್ ಕೇಳಿದ್ರಿಂದ ಹಾಗೆ ಇದನ್ನು ನಾನು ಮುತ್ತಿನಿಂದ ಅಟ್ಯಾಚನ್ನು ಮಾಡಿಕೊಟ್ಟೆ. ಮುತ್ತಾಕಿ ನೋಡ್ಬೋದು, ಈ ರೀತಿಯಾಗಿ ಬಂದಿದೆ. ನೋಡಿ, ನನಗೆ ಇದನ್ನು ಈ ರೀತಿಯಾಗಿ ನಾಟ್ ಹಾಕ್ಕೊಂಡು ಕಟ್ಟನ್ನು ಮಾಡ್ತಾಯಿದ್ದೀನಿ. ಹಾಗೆ ಯಾರ್ಯಾರಿಗೆಲ್ಲ ಸ್ಲೀವ್ ಇಷ್ಟ ಆಗಿದೆ ಡಿಸೈನು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.